ಜಮ್ಮು ಕಾಶ್ಮೀರದಲ್ಲಿ ಭೀಕರ ಭಯೋತ್ಪಾದಕ ದಾಳಿ. ಜುಲೈ ಒಂಬತ್ತರಂದು ಕಥುವಾ ಜಿಲ್ಲೆಯಲ್ಲಿ ಸೇನಾ ವಾಹನದ ಮೇಲೆ ದಾಳಿ. ಐದಕ್ಕಿಂತ ಅಧಿಕ ಸೈನಿಕರ ಸಾವು. ದೇಶದ ಗಡಿ ಸುರಕ್ಷೆಯಲ್ಲಿ ಮತ್ತೆ ಮೋದಿ ಸರ್ಕಾರ ವಿಫಲ. ಹೆಚ್ಚುತ್ತಿರುವ ಆಂತರಿಕ ಕಲಹ, ಯಾವ ಕಡೆಗೆ ನಡೆಯುತ್ತಿದೆ ಭಾರತ?
ಸ್ನೇಹಿತರೆ, ಜೂನ್ ನಾಲ್ಕಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಗೆ ಬಂದು ಎನ್ ಡಿ ಎ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಿಯಾಗಿದ್ದಾರೆ. ಭಾರತ ಮೊದಲಿನಂತೆ ತನ್ನ ನಡಿಗೆಯನ್ನ ಮುಂದುವರಿಸಿದೆ. ಈ ನಡಿಗೆಯ ಹಾದಿಯಲ್ಲೇ ಭೀಕರ ಘಟನೆಯೊಂದಕ್ಕೆ ಭಾರತ ಸಾಕ್ಷಿಯಾಗಿದೆ. ಜುಲೈ ಒಂಬತ್ತರಂದು ಜಮ್ಮುವಿನ ಕಥುವಾ ಜಿಲ್ಲೆಯಲ್ಲಿ ಸೇನಾ ವಾಹನಗಳ ಮೇಲೆ ಭಯೋತ್ಪಾದಕ ದಾಳಿಯಾಗಿದ್ದು ಐದಕ್ಕಿಂತ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ, ಓರ್ವ ಯೋಧ ಗಾಯಗೊಂಡಿದ್ದಾರೆ. ಸೋಮವಾರ ಮಧ್ಯಾಹ್ನ ಮಚ್ಚೇಡಿ ಕಿಂಡ್ಲಿ ಮಲಹರ್ ರಸ್ತೆಯಲ್ಲಿ ಹೋಗ್ತಾ ಇದ್ದಂತ ಮಿಲಿಟರಿ ಟ್ರಕ್ ಮೇಲೆ ಶಸ್ತ್ರಸಜ್ಜಿತ ಉಗ್ರಗಾಮಿಗಳ ಗುಂಪು ಗ್ರೆನೇಡ್ ಎಸೆದು ಸೈನಿಕರನ್ನ ನಿಲ್ಲಿಸಿದೆ. ಈ ಗ್ರಾಮವು ಜಮ್ಮುವಿನ ಜೇನಬ್ ಕಣಿವೆಯಲ್ಲಿರುವ ದೋಡಾ ಜಿಲ್ಲೆಯೊಂದಿಗೆ ಗಡಿಯನ್ನ ಹಂಚಿಕೊಳ್ಳುತ್ತದೆ. ಅಲ್ಲಿ ಭದ್ರತಾ ಪಡೆಗಳು ಕಳೆದ ತಿಂಗಳು ಮೂವರು ಉಗ್ರರನ್ನ ಹೊಡೆದು ಉರುಳಿಸಿರುವುದಾಗಿ ಹೇಳಿಕೊಂಡಿವೆ. ಉಗ್ರರು ಸ್ವಯಂಚಾಲಿತ ರೈಫಲ್ಗಳನ್ನ ಬಳಸಿಕೊಂಡು ಹಲವಾರು ದಿಕ್ಕುಗಳಿಂದ ಅವರ ಮೇಲೆ ಗುಂಡಿನ ದಾಳಿಯನ್ನ ನಡೆಸಿದ್ರು. ಈ ದಾಳಿಯಲ್ಲಿ ಸುಮಾರು ಹನ್ನೆರಡು ಮಂದಿ ಸೈನಿಕರು ಗಾಯಗೊಂಡಿದ್ದಾರೆ. ಯಾವುದೇ ಉಗ್ರಗಾಮಿ ಗುಂಪು ಕೂಡ ಈ ದಾಳಿಯ ಹೊಣೆಯನ್ನ ಹೊತ್ತುಕೊಂಡಿಲ್ಲ. ಜಮ್ಮು ವಿಭಾಗದಲ್ಲಿ ಸೇನೆಯ ವಿರುದ್ಧ ಎರಡು ದಿನಗಳಲ್ಲಿ ನಡೆದಂತ ಎರಡನೇ ಘಟನೆ ಇದಾಗಿದೆ. ದಾಳಿಯಲ್ಲಿ ಮೃತಪಟ್ಟವರಲ್ಲಿ ಜೂನಿಯರ್ ಕಮಿಷನ್ಡ್ ಅಧಿಕಾರಿಯು ಕೂಡ ಸೇರಿದ್ದಾರೆ. ಸಾವಿನ ಬಗ್ಗೆ ಇದುವರೆಗೆ ಸೇನೆ ಅಥವಾ ಜಮ್ಮು ಕಾಶ್ಮೀರ ಪೊಲೀಸರಿಂದ ಯಾವುದೇ ಅಧಿಕೃತ ಹೇಳಿಕೆ ಹೊರಬಂದಿಲ್ಲ. ಸೇನೆಯ ಉತ್ತರದ commander lieutenant general M V Suchendra Kumar ಅವರು ಈ ದಾಳಿ ನಡೆದಾಗ ಅಮರನಾಥ ಯಾತ್ರೆಯ ಭದ್ರತಾ ಸಿದ್ಧತೆಯನ್ನ ಪರಿಶೀಲಿಸುವುದಕ್ಕಾಗಿ ಶ್ರೀನಗರದಲ್ಲಿದ್ರು ಅಂತ ಅವರು ಎಕ್ಸ್ ನಲ್ಲಿ ಅಧಿಕೃತವಾಗಿ ಪೋಸ್ಟ್ ಮಾಡಿದ್ದಾರೆ. ಮಚ್ಚೇಡಿಯಲ್ಲಿ ಭದ್ರತಾ ಪಡೆಗಳು ಮತ್ತೆ ಉಗ್ರರ ನಡುವೆ ಗುಂಡಿನ ಚಕಮಕಿ ನಡೆದಿದ್ದು, ಇದರಲ್ಲಿ ಇಬ್ಬರು ಸೇನಾ ಸಿಬ್ಬಂದಿಗಳು ಗಾಯಗೊಂಡಿದ್ದಾರೆ. ದಾಳಿಯ ನಂತರ ಹೆಚ್ಚುವರಿ ಫೋರ್ಸ್ ಅನ್ನ ಆ ಪ್ರದೇಶಕ್ಕೆ ತರಿಸಲಾಯಿತು. ಶಂಕಿತರನ್ನ ಬೇಟೆಯಾಡೋದಕ್ಕೆ ಬೃಹತ್ ಕಾರ್ಡನ್ ಮತ್ತೆ ಶೋಧ ಕಾರ್ಯಾಚರಣೆಯನ್ನ ಪ್ರಾರಂಭಿಸಲಾಯಿತು.
ಸೇನಾ ಟ್ರಕ್ ಮೇಲೆ ದಾಳಿ ಮಾಡಿದ ನಂತರ ಈ ಭಯೋತ್ಪಾದಕರು ಹತ್ತಿರದ ಅರಣ್ಯಕ್ಕೆ ಓಡಿ ಹೋದ್ರು. ಹೆಚ್ಚುವರಿ ಫೋರ್ಸ್ ಅನ್ನ ಈ ಪ್ರದೇಶಕ್ಕೆ ತರಲಾಯಿತು ಮತ್ತೆ ದಾಳಿಕೋರರನ್ನ ಪತ್ತೆ ಹಚ್ಚೋದಕ್ಕೆ ಶೋಧ ಕಾರ್ಯಾಚರಣೆಯನ್ನ ಪ್ರಾರಂಭಿಸಲಾಗಿದೆ ಅಂತ ಪೊಲೀಸ್ ಹೇಳಿಕೆ ತಿಳಿಸಿದೆ. ಭಾನುವಾರ ರಜೌರಿ ಜಿಲ್ಲೆಯ ಮಂಜಕೋಟೆ ಪ್ರದೇಶದಲ್ಲಿರುವ ಸೇನಾ ಶಿಬಿರದ ಮೇಲೆ ಶಂಕಿತ ಉಗ್ರರು ದಾಳಿ ನಡೆಸಿದಾಗ ಒಂದು ದಿನದ ನಂತರ ಈ ದಾಳಿ ನಡೆದಿದೆ. ಆದಾಗ್ಯೂ ಭದ್ರತಾ ಪಡೆಗಳ ಪ್ರಕಾರ ಕ್ಯಾಂಪ್ನ ಗೇಟ್ನಲ್ಲಿ ಕಾವಲುಗಾರರು ಪ್ರತಿದಾಳಿಯನ್ನು ಕೂಡ ನಡೆಸಿದ್ರು, ಉಗ್ರರನ್ನ ಹಿಮ್ಮೆಟ್ಟಿಸಿದ್ರು. ಅಧಿಕಾರಕ್ಕೆ ಬಂದು ಒಂದು ತಿಂಗಳಾದಂತೆ ದೇಶದ ಗಡಿಯಲ್ಲಿ ಭದ್ರತೆಯ ಸಮಸ್ಯೆಗಳು ಈಗ ಎದುರಾಗ್ತಾ ಇದ್ದಾವೆ. ಮೋದಿ ಸರ್ಕಾರದ ಅವಧಿಯಲ್ಲಿ ಉಗ್ರರ ದಾಳಿಗಳೇ ಆಗಿಲ್ಲ ಎನ್ನುವಂತಹ ಸುಳ್ಳನ್ನ ಪ್ರಚಾರ ಮಾಡ್ತಾ ಇದ್ದಾರೆ. ಇದನ್ನ ನೀವು ವಾಟ್ಸ್ಆಪ್ ಯೂನಿವರ್ಸಿಟಿಗಳಲ್ಲಿ, ಫೇಸ್ಬುಕ್ನಲ್ಲೆಲ್ಲ ನೀವು ನೋಡಿರ್ಬೋದು. ಈ ಸಂದರ್ಭದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಹದಿನಾಲ್ಕರಂದು ನಡೆದಂತ ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ನಡೆದ ಘನ ಭೀಕರ ದಾಳಿಯನ್ನ ನಾವು ನೆನಪಿಸ್ಕೊಳ್ಬೇಕು. ನಲವತ್ತು ಸಿಆರ್ಪಿಎಫ್ ಯೋಧರು ಹೋಗ್ತಾ ಇದ್ದಂತ ಎರಡು ಬಸ್ಗಳ ಮೇಲೆ ಆತ್ಮಾಹುತಿ ಬಾಂಬ್ ದಾಳಿ ನಡೆಯಿತು. ಮುನ್ನೂರ ಐವತ್ತು ಕೆಜಿ ಸ್ಫೋಟಕಗಳಿದ್ದಂತ ಮಹೀಂದ್ರಾ ಸ್ಕಾರ್ಪಿಯೋ ಎಸ್ ಯು ವಿಯೊಂದಿಗೆ ಸೇನಾ ವಾಹನಕ್ಕೆ ಒಂದು ಗಾಡಿಯೊಂದು ಡಿಕ್ಕಿ ಹೊಡೆದಿತ್ತು. ಇದು ಉಗ್ರರ ಗಾಡಿಯಾಗಿತ್ತು. ದಾಳಿ ನಡೆದ ಕೆಲವೇ ಸಮಯದಲ್ಲಿ ಈ ದಾಳಿಯ ಹೊಣೆಯನ್ನ ಜೈಷ್ ಇ ಮಹಮ್ಮದ್ ಸಂಘಟನೆ ಹೊತ್ತುಕೊಂಡಿತ್ತು. ಈ ಬಗ್ಗೆ ಮೋದಿ ಸರ್ಕಾರ ಬೇಜವಾಬ್ದಾರಿಯುತ ನಡೆಯೊಂದನ್ನು ತೋರಿಸಿತ್ತು ಅಂತ ಜಮ್ಮು ಕಾಶ್ಮೀರದ ಮಾಜಿ ರಾಜ್ಯಪಾಲ ಸತ್ಯಪಾಲ್ ಮಲಿಕ್ ಅವರು ಕರಣ್ ಥಾಪರ್ ಅವರ ಜೊತೆಗೆ ನಡೆಸಿದಂತ ಒಂದು ಸಂದರ್ಶನದಲ್ಲಿ ನೇರ ನೇರ ಆರೋಪವನ್ನ ಮಾಡಿದ್ರು. ಈಗ ಮತ್ತೆ ಇಂತಹದೇ ಒಂದು ಭೀಕರ ದಾಳಿ ಗಡಿಯಲ್ಲಿ ನಡೆದಿದೆ. ಇದನ್ನ ಮೋದಿ ಸರ್ಕಾರದ ವೈಫಲ್ಯವೆಂಬಂತೆ ದೇಶವೇ ನೋಡ್ತಾ ಇದೆ. ಎನ್ ಡಿ ಎ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ದೇಶದ ಭದ್ರತೆಯ ಬಗ್ಗೆ, ನಮ್ಮ ದೇಶದ ಸೈನಿಕರ ಸುರಕ್ಷತೆಯ ಮೇಲೆ ಅನುಮಾನ ಬರುವಂತ ದಾಳಿಗಳು ಈಗ ನಡೀತಾ ಇದ್ದಾವೆ. ಇನ್ನೊಂದು ಕಡೆ ದೇಶದ ಒಳಗಡೆ ಆಂತರಿಕ ಕಲಹಗಳು ಮುಂದುವರೆದಿದ್ದಾವೆ. ಜೂನ್ ಆರರಂದು ಕಳೆದ ತಿಂಗಳು ಛತ್ತೀಸ್ಗಢದ ರಾಯ್ಪುರದಲ್ಲಿ ದನಗಳನ್ನ ಸಾಗಿಸ್ತಾ ಇದ್ದಂತ ಮೂವರ ಮೇಲೆ ಗುಂಪು ದಾಳಿಯನ್ನ ನಡೆಸಿ ಅವರನ್ನ ಹಿಡಿದು ಸೇತುವೆಯಿಂದ ಎಸೆದಿದ್ರು. ಅವರಲ್ಲಿ ಇಬ್ಬರನ್ನ ಕೊಲೆ ಮಾಡಲಾಗಿತ್ತು, ಇನ್ನೋರ್ವ ಗಾಯಗೊಂಡಿದ್ದಾನೆ. ಇವರ ಮನೆಯ ಮಂದಿಯ ಮೇಲೆ ಕೂಡ ಮಾಬ್ ಲಿಂಚಿಂಗ್ ಮಾಡುವ ಬೆದರಿಕೆಯನ್ನ ಹಾಕಲಾಗಿತ್ತು. ಜೂನ್ ಹದಿನೈದರಂದು ಮಧ್ಯಪ್ರದೇಶದಲ್ಲಿ ಬೀಫ್ ಮಾಡ್ತಾ ಇದ್ದಾರೆ ಅಂತ ಹದಿನೈದು ಮನೆಗಳನ್ನ ನೆಲಸಮ ಮಾಡಲಾಯಿತು. ಜೂನ್ ಹತ್ತೊಂಬತ್ತರಂದು ಪ್ರಾಣಿ ಬಲಿಯ ಫೋಟೋವೊಂದನ್ನ ವಾಟ್ಸ್ಆಪ್ ಸ್ಟೋರಿ ಹಾಕಿದ್ದಕ್ಕಾಗಿ ಹಿಮಾಚಲ ಪ್ರದೇಶದಲ್ಲಿ ಮುಸಲ್ಮಾನ ವ್ಯಕ್ತಿಯೋರ್ವನ ಅಂಗಡಿಯ ಮೇಲೆ ದಾಳಿಯನ್ನು ನಡೆಸಿ ಗೋಲಿ ಮಾರೋ ಸಾಲೋಂಕು ಜೈ ಶ್ರೀರಾಮ್ ಅಂತ ಘೋಷಣೆಯನ್ನ ಕೂಗ್ತಾ ಪೊಲೀಸರ ಮುಂದೆ ಅವನ ಅಂಗಡಿಯನ್ನ ನೆಲಸಮ ಮಾಡಿದರು.
ಒಂದು ಕಡೆಯಲ್ಲಿ ಉಗ್ರವಾದಿಗಳು ದೇಶದ ಭದ್ರತೆಯ ಮೇಲೆ ಭೀಕರ ಹಾನಿಯನ್ನ ಉಂಟು ಮಾಡ್ತಾ ಇದ್ರೆ, ದಾಳಿಯನ್ನ ನಡೆಸಿ ನಮ್ಮ ಸೈನಿಕರನ್ನ ಸಾಯಿಸ್ತಾ ಇದ್ರೆ, ಇನ್ನೊಂದು ಕಡೆ ದೇಶದಲ್ಲಿ ಆಂತರಿಕ ಕಲಹಗಳು, ಕೋಮು ಗಲಭೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಕೋಮು ಗಲಭೆಗಳನ್ನ ಪ್ರಚೋದಿಸುವ, ರಕ್ತಪಾತಗಳನ್ನ ಪ್ರಚೋದಿಸುವಂತ ಘಟನೆಗಳು ದೇಶದಲ್ಲಿ ಮುಂದುವರೆದಿದ್ದಾವೆ. ನೀವು ಹೀಗೆ ಹಿಂದೂ ಮುಸ್ಲಿಂ ಅಂತ ಮಾಡ್ತಾ ಇದ್ರೆ ನಿಮಗೆ ಸಿಕ್ಕಿರುವ ನೂರ ಎಂಬತ್ತ ಎರಡು ಸೀಟುಗಳು ಕೂಡ ಆರಕ್ಕೆ ಇಳಿತವೆ ಅಂತ ರಾಮ್ ವಿಲಾಸ್ ಪಾಸ್ವಾನ್ ಅವರು ಇತ್ತೀಚೆಗೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಬಿಜೆಪಿ ಮಾತ್ರ ಇದನ್ನ ಮುಂದುವರಿಸಿದೆ. ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗಿದ್ದಾರೆ. ಈ ಬಾರಿ ಪೂರ್ಣ ಪ್ರಮಾಣದ ಬಿಜೆಪಿ ಸರ್ಕಾರ ಈ ದೇಶದಲ್ಲಿ ಇಲ್ಲ, ಎನ್ ಡಿ ಎ ನೇತೃತ್ವದ ಸರ್ಕಾರ ಈ ದೇಶದಲ್ಲಿ ಇದೆ. ಕನಿಷ್ಠ ಮೋದಿಯವರು ತಮ್ಮ ಜೊತೆಗೆ ನಿಂತಿರುವ ಇತರ ಪಕ್ಷಗಳಿಗಾದರೂ ಮುಖವನ್ನ ತೋರಿಸಲು ಈ ಬಿಕ್ಕಟ್ಟಿನ ಬಗ್ಗೆ ಏನಾದ್ರೂ ಹೇಳುತ್ತಾರೋ, ಪರಿಹಾರವನ್ನ ಕಂಡುಕೊಳ್ಳುತ್ತಾರೋ ಅಂತ ನಾವು ಕಾದು ನೋಡಬೇಕಾಗಿದೆ.